ಎಲ್ಲರೂ ಕೂಡ ಈ ಸರಿ ನಮ್ಮ NDA ಅಭ್ಯರ್ಥಿಯಾದಂಥ ಆ ದೇವೇಗೌಡರಿಗೆ ತಮ್ಮ ಪದವೀಧರ ಕ್ಷೇತ್ರದ ಎಲ್ಲ ಪದವೀಧರರು ಕೂಡ ಮೆಂಬರ್ಶಿಪ್ ಯಾರ್ಯಾರು ತೊಗೊಂಡಿದ್ದೀರಿ ಎಲ್ಲರೂ ಕೂಡ ದಯವಿಟ್ಟು ಈ ಸರಿ ನಮ್ಮ ಆದೇವೇಗೌಡರಿಗೆ ತಮ್ಮ ಅಮೂಲ್ಯವಾದಂಥ ಮತವನ್ನು ನೀಡಿ ಮತ್ತೊಮ್ಮೆ ಅವ್ರನ್ನ ಜಯಶೀಲರಾಗಿ ಮಾಡಬೇಕು ಅಂತ ಹೇಳಿ ನಾನು ಮನವಿ ಮಾಡ್ಕೋತಾ ಇದ್ದೀನಿ. ಮೊದಲನೇದಾಗಿ ಈಗಾಗಲೇ ನಮ್ಮ ತಾಲೂಕಿನ ಒಬ್ಬ ವ್ಯಕ್ತಿ ನಮ್ಮ ಆದೇವೇಗೌಡರು ನಮ್ಮ ತಾಲೂಕಿನವರೇನೆ. ಹಾಗಾಗಿ ಈ ಸರಿ ನಮ್ಮ ತಾಲೂಕಿನ ಎಲ್ಲ ಪದವೀಧರರು ಕೂಡ ಒಟ್ಟಿಗೆ ನಿಂತು ನಮ್ಮ ಆದೇವೇಗೌಡರನ್ನ ಗೆಲ್ಲಿಸ್ಕೊಡ್ಬೇಕು. ಯಾವುದೇ ಅಭ್ಯರ್ಥಿ ಯಾವುದೇ ಒಂದು ರೀತಿಯಿಂದಲೂ ಕೂಡ ಆಸೆ ಆಮಿಷಗಳನ್ನು ಒಡ್ಡಿದ್ರು ಕೂಡ ದಯಮಾಡಿ ಯಾರು ಕೂಡ ಅದಕ್ಕೆ ಒಂದು ಮನಸ್ಸನ್ನು ಕೊಡದೆ ಆದೇವೇಗೌಡರು ಉತ್ತಮವಾದಂಥ ವ್ಯಕ್ತಿ, ಸರಳ ಜೀವಿ ಮತ್ತು ಯಾವುದೇ ಒಂದು ಕೆಲಸವನ್ನು ಅಚ್ಚುಕಟ್ಟಾಗಿ ಮಾಡುವಂಥ ವ್ಯಕ್ತಿತ್ವವನ್ನು ಬೆಳೆಸ್ಕೊಂಡಿರೋರು ನಮ್ಮ ಆದೇವೇಗೌಡರು ಅವರು. ಹಾಗಾಗಿ ದಯಮಾಡಿ ಎಲ್ಲರೂ ಕೂಡ ನಮ್ಮ ಆದೇವೇಗೌಡರು ಅವರಿಗೆ ಕ್ರಮ ಸಂಖ್ಯೆ 1ಕ್ಕೆ ತಮ್ಮ ಅಮೂಲ್ಯವಾದಂಥ ಮತವನ್ನು ನೀಡಬೇಕು ಅಂತ ಹೇಳಿ ಕೇಳ್ಕೊತಾ ಇದ್ದೀನಿ. ನಮ್ಮ ಎಲ್ಲ ನಮ್ಮ ರಾಮನಗರ ಡಿಸ್ಟಿಕ್ಕಿನ 4 ತಾಲೂಕಿನ ಎಲ್ಲ ಮಾಧ್ಯಮದ ಮೂಲಕ 4 ತಾಲೂಕಿನ ಎಲ್ಲ ಪದವೀಧರರಿಗೂ ಕೇಳೋದೊಂದೇ, ಆದೇವೇಗೌಡರು ನಮ್ಮ ತಾಲೂಕಿನವರು, ನಮ್ಮ ಡಿಸ್ಟಿಕ್ನವರು, ದಯಮಾಡಿ ಎಲ್ಲರೂ ಕೂಡ ನೀವು ಅಮೂಲ್ಯವಾದಂಥ ಮತವನ್ನು ನೀಡಿ ಅಂತ ಈ ಮೂಲಕ ನಾನು ಕೇಳ್ಕೊತೀನಿ.
ಯಾರು ಮತದಾರರ ಹತ್ರ ಹೋಗೇ ಇಲ್ಲ ಅಂತೇಳಿ ಮಾಹಿತಿ ಇದೆ.
ಸರ್, ಆಲ್ರೆಡಿ ಎಲ್ಲ ಹೋಗಿದ್ದಾರೆ, ಮಾತಾಡ್ತಾರೆ. ಈಗ ಮತದಾರರು ಅಂತಂದರೆ ಸರ್ ಇರೋದು ಒಟ್ಟು 3,000 ನಮ್ಮದು ಮತದಾನ ಬರುತ್ತೆ. 3,000 ಮತದಾನಕ್ಕೆ ಅಲ್ಲಿಲ್ಲೇ ನಮ್ಮ ಲೋಕಲ್ ಲೀಡರ್ಗಳೆಲ್ಲ ಅವ್ರವ್ರನ್ನ ಕಾಂಟ್ಯಾಕ್ಟ್ ಮಾಡೋದು, ಫೋನ್ ಮಾಡೋದು, ಅವ್ರನ್ನ ಮಾತಾಡಿಸುವಂಥದ್ದು. ಆದೇವೇಗೌಡರ ಬಗ್ಗೆ ಆಲ್ರೆಡಿ ನಮ್ಮ ತಾಲೂಕಿನವ್ರಿಗೆ ಎಲ್ಲರಿಗೂ ಗೊತ್ತಿರೋದೇ. ನಾವು ಕೂಡ ಫೋನ್ಗಳು ಮಾಡಿಸಿ ಮಾತಾಡುವಂಥ ಕೆಲಸ ಎಲ್ಲ ಮಾಡ್ತಾಯಿದ್ದೀವಿ ಸರ್.
ಶಿಕ್ಷಕರೆಲ್ಲ ರಾಮೋಜಿಗೌಡರು ಮಾಡ್ತೇವೆ ಅಂತೇಳಿ ಒಗ್ಗಟ್ಟಾಗಿ ಇದು ಮಾಡ್ಕೊಂಡಿದ್ದಾರೆ.
ಈಗ ನಾನು ಎಲ್ಲ ಶಿಕ್ಷಕರಿಗೆ ಆಗ್ಬೋದು, ಎಲ್ಲ ಪದವೀಧರರಿಗೆ ಆಗ್ಬೋದು, ಮೊದಲನೇದಾಗಿ ನಮ್ಮ ಊರಿನ ವ್ಯಕ್ತಿಗೆ ನಾವು ಮೊದಲನೇ ಪ್ರಶಸ್ತಿಯನ್ನು ನೀಡಬೇಕಾಗಿರೋದು ನಮ್ಮ ಧರ್ಮ ಇದೆ. ಹಾಗಾಗಿ ಆದೇವೇಗೌಡರು ನಮ್ಮ ತಾಲೂಕಿನವರಾಗಿರೋದ್ರಿಂದ ತಾವೆಲ್ಲರೂ ಕೂಡ ನಾನು ಶಿಕ್ಷಕರಾಗ್ಬೋದು, ಪದವೀಧರರಾಗ್ಬೋದು, ಯಾರೇ ಒಂದು ಮೆಂಬರ್ಶಿಪ್ ತೊಗೊಂಡಿರುವಂಥ ಎಲ್ಲ ನಾವು ಒಂದು ಜನಗಳಿಗೆ ಕೇಳ್ಕೊಳ್ಳೋದೊಂದೇ, ಅದೇ ವೋಟ್ ಮಾಡಿ. ಏಕೆಂದರೆ ನಮ್ಮ ತಾಲೂಕಿನವರು ಕೈಗೆ ಸಿಗ್ತಾರೆ, ಒಂದು ಫೋನ್ ಮಾಡಿದ್ರು ಕೂಡ ರಿಸೀವ್ ಮಾಡಿ ಮಾತಾಡುವಂಥ ವ್ಯಕ್ತಿ. ಈಗ ರಾಮೋಜಿಗೌಡರ ಈಗ ಇಲ್ಲಿಂದ HSR ಲೇಔಟ್ಗೆ ಹೋಗ್ಬೇಕು. HSR ಲೇಔಟ್ಗೆ ಇವ್ರು ಹೋಗಿ ಮಾತಾಡ್ಸೋಕ್ಕಾಗುತ್ತಾ ಅಥವಾ ಅವ್ರ ಕೆಲಸ ಕೇಳೋಕ್ಕಾಗುತ್ತಾ, ಮಾಡೋಕ್ಕಾಗುತ್ತಾ? ಅದೇ ಆದೇವೇಗೌಡರು ನಮ್ಮ ತಾಲೂಕಿನವರು, ಬೆಳಗ್ಗೆ ಇದ್ದರೆ ಪಕ್ಕದ ಊರಿನವರೇ, ಕರೆದ್ರೆ ನಾವು ಒಂದು 5 ನಿಮಿಷಕ್ಕೆ ಬಂದು ಹೋಗುವಂಥ ಜನ. ಹಾಗಾಗಿ ಅವ್ರಿಗೆಲ್ಲ ತಾವೆಲ್ಲರೂ ಒಂದು ಅವಕಾಶ ಮಾಡಿಕೊಟ್ರೆ ಮತ್ತೊಮ್ಮೆ ಅವ್ರಿಗೊಂದು ಅನುಕೂಲ ಆಗುತ್ತೆ. ತಾಲೂಕಿನ ಅಭಿವೃದ್ಧಿಗೆ ಅವರು ಕೂಡ ಆಲ್ರೆಡಿ ಶ್ರಮಿಸಿದ್ದಾರೆ. ಅವ್ರದ್ದೇ ಆದಂಥ ಇವತ್ತು ಶಿವನ ದೇವಸ್ಥಾನನ ಜೀರ್ಣೋದ್ಧಾರ ಮಾಡಿರುವಂಥದ್ದು ಇರ್ಬೋದು, ಇಂಥ ಹಲವಾರು ಕಾರ್ಯಕ್ರಮಗಳನ್ನ ಅವ್ರು ಮಾಡ್ಕೊಂಡು ಬಂದಿದ್ದಾರೆ.
ಹಾಗಾಗಿ ತಾವೆಲ್ಲರೂ ಕೂಡ ಮತ್ತೊಮ್ಮೆ ಅವರಿಗೆ ಸಹಕಾರ ಕೊಡಬೇಕು ಅಂತ ನಾನು ಈ ಮೂಲಕ ಕೇಳ್ಕೊತಾ ಇದ್ದೀನಿ ಸರ್.
ಕಳೆದ ಲೋಕಸಭೆ ಚುನಾವಣೆಯಲ್ಲಿ ನಿಮ್ಮ ಮೈತ್ರಿ ಪಕ್ಷದವರು ಭಾಳ ಒಗ್ಗಟ್ಟಿನಿಂದ ಇದು ಮಾಡಿದ್ದೀರಿ. ಇದು ಈ ಚುನಾವಣೆಯಲ್ಲಿ ಎಲ್ಲೂ JDS ಸ್ಪರ್ಧಿಸಲ್ಲ.
sir, ಇಲ್ಲ, ಇದು ಕೂಡ ನಾವು NDA ಅಭ್ಯರ್ಥಿಯಾಗಿ ಆದೇವೇಗೌಡರು ಆಯ್ಕೆಯಾಗಿರೋದು. ಈಗೂ ಕೂಡ ನಾವು JDS ಎರಡೂ ಕೂಡ ಒಂದೇ ಇದರಲ್ಲಿ ಇದ್ದೀವಿ. ನಾನು ಕೂಡ ಮಂಜಣ್ಣಗೆ ಸಿಗೋಕ್ಕಾಗಿರಲಿಲ್ಲ, ಮಂಜಣ್ಣಗೂ ಕೂಡ ನಮಗೂ ಸಿಕ್ಕೋಕ್ಕಾಗಿಲ್ಲ. ಹಾಗಾಗಿ ನಾವು ಒಟ್ಟಿಗೆ ಏನು ಪ್ರೆಸ್ ಮೀಟ್ ಮಾಡೋಕ್ಕಾಗಲಿಲ್ಲ ಅಷ್ಟೇ, ಬಿಟ್ಟರೆ ಇನ್ನೇನಿಲ್ಲ. ನಾನು ಕೂಡ ಇವತ್ತು ಸ್ವಲ್ಪ ಹೊರಗಡೆ ಹೋಗಬೇಕಾಗಿತ್ತು, ಅದಕ್ಕೆ ಮುಂಚೆ ನಾವು ಒಂದ್ಸರಿ ಮಾತಾಡಿ ನಮ್ಮ ಲೀಡರ್ಗಳನ್ನೆಲ್ಲ ಕರೆಸಿ ಎಲೆಕ್ಷನ್ ಮಾಡ್ರಪ್ಪ ಅಂತ ಹೇಳಿ ಹೇಳೋಣ ಅಂತ ಹೇಳಿ ಮತ್ತೊಮ್ಮೆ ಅವ್ರಿಗೆ ಇರೋದು 3-4 ದಿನ ಇದೆ, ಅಷ್ಟರಲ್ಲಿ ಜನಗಳನ್ನೆಲ್ಲ ಮತ್ತೊಮ್ಮೆ ಭೇಟಿಯಾಗಿ ಅಂತ ಹೇಳಿ ನಿಮ್ಮ ಮೂಲಕ ಕೇಳ್ಕೊಳ್ಳೋಣ ಅಂತ ಹೇಳಿ ಬಂದಿದ್ದೀನಿ ಸರ್.
ಶಿಕ್ಷಕರು ಮತ್ತು ಪದವೀಧರರಿಗೆ ಯಾವುದು MLC ಆಗಿದ್ದ ಹಿಂದೆ ಯಾವ ರೀತಿ ಸ್ಪಂದನೆ ಮಾಡೋದು, ಏನು ಏನು ನ್ಯಾಯ ಒದಗಿಸೋದು?
ಯಾರು
ಆ ದೇವೇಗೌಡರು ಹಿಂದೆ MLC ಆಗಿದ್ದರು. ಶಿಕ್ಷಕರು ಮತ್ತು ಪದವೀಧರರಿಗೆ ಏನು ನ್ಯಾಯ ಒದಗಿಸಿದ್ರು?
ಸರ್? ಈಗ ಶಿಕ್ಷಕರಿಗೆ ಮತ್ತು ಆದೇವೇಗೌಡರು ಯಾರೇ ಫೋನ್ ಮಾಡಿದ್ರು ಕೂಡ ಅವ್ರಿಗೆ ಅವ್ರದ್ದೇ ಆದಂಥ ರೀತಿಯಲ್ಲಿ ಕೆಲಸ ಮಾಡಿಕೊಟ್ಟಿದ್ದಾರೆ. ಈಗ ಇಲ್ಲಿ ಬೆರಳೆಣಿಕೆ ಜನನೇ ಸಿಗ್ತಾ ಇರೋದು. ಈಗ 3,000 ಜನ, ನಮ್ಮ 2,36,000 ಜನದಲ್ಲಿ 3,000 ಜನ ವೋಟರ್ಸ್ ಇದೆ ಅಷ್ಟೇ ಇಲ್ಲಿ. ಹಾಗಾಗಿ ಯಾರು ಅವ್ರಿಗೆ ಕಷ್ಟ ಅಂತ ಹೋಗಿದ್ದಾರೆ ಅವ್ರಿಗೆ ಸ್ಪಂದಿಸಿದ್ದಾರೆ, ಅವ್ರು ಕೆಲಸ ಮಾಡಿಕೊಟ್ಟಿದ್ದಾರೆ. ನಮ್ಮ ತಾಲೂಕಿನ ಜನಗಳಿಗೆ, ನಮ್ಮ ತಾಲೂಕಿನ ಅಭಿವೃದ್ಧಿಗೆ ಅವ್ರದ್ದೇ ಆದಂಥ ಒಂದು ಕೊಡುಗೆಯನ್ನು ಕೊಟ್ಕೊಂಡು ಬಂದಿದ್ದಾರೆ. ಇವತ್ತು ಕೆಂಪೇಗೌಡರು ಕಟ್ಟಿದಂಥ ದೇವಸ್ಥಾನನ ಜೀರ್ಣೋದ್ಧಾರ ಮಾಡಿದ್ರು, ಇಂಥ ಹಲವಾರು ಕಾರ್ಯಕ್ರಮಗಳನ್ನ ಅವ್ರು ಮಾಡ್ಕೊಂಡು ಬಂದಿದ್ದಾರೆ ಕೆಂಪಸಾಗರ ಪಕ್ಕ ಅಲ್ಲಿ. ಹಾಗಾಗಿ ಅಂಥವೆಲ್ಲ ಮಾಡ್ಕೊ ಬಂದಿದ್ದಾರೆ, ಅವ್ರದ್ದೇ ಆದಂಥ ಕೊಡುಗೆಯನ್ನು ಇವತ್ತು ತಾಲೂಕು ಕೊಟ್ಟಿದ್ದಾರೆ. ದಯಮಾಡಿ ಎಲ್ಲರೂ ಅದನ್ನು ಮನ್ಗೊಳ್ಬೇಕು. ಮತ್ತು ನಮ್ಮ ತಾಲೂಕಿನವರು ಅನ್ನೋದು ತಾವೆಲ್ಲರೂ ಕೂಡ ಮತ್ತೊಮ್ಮೆ ನಾನು ಒತ್ತಿ ಒತ್ತಿ ಹೇಳೋದು, ನಮ್ಮ ತಾಲೂಕಿನವರು, ನಮ್ಮ ತಾಲೂಕವ್ರನ್ನ ಕೈ ಬಿಡಬೇಡಿ ಅನ್ನೋದು ನಮ್ಮ ಒಂದು ಕಳಕಳಿಯ ಮನವಿ.
ಓಕೆ.